ವಿಶೇಷವಾಗಿ ಬಡವರಿಗೆ ಆಸರೆ ಕೊಡ್ತಕ್ಕಂಥ, ಬಡವರಿಗೋಸ್ಕರ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಒಬ್ಬ ನಾಯಕ ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ರವರು, ನಮ್ಮ ಸ್ಲಂ ಬೋರ್ಡಿನ ಅಧ್ಯಕ್ಷರಾದಂಥ ಪ್ರಸಾದ್ ಅಬ್ಬಯ್ಯರವರು ಮತ್ತು ಬೇರೆ ಎಲ್ಲ ನಾಯಕರು ಅಲ್ಲಿ ಉಪಸ್ಥಿತರಿದ್ದಾರೆ. ಅಲ್ಲೇ ಮೇನ್ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು ಎರಡು ಲಕ್ಷ ಜನ ಅಲ್ಲಿ ಸೇರಿರ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ. ನಾವು ನಮ್ಮ ಕ್ಷೇತ್ರದಲ್ಲಿ ಏನು ಮನೆಗಳು ತಯಾರಾಗಿದ್ದವು ಅದನ್ನು ಕೂಡ ಅವತ್ತೇ ಮಾಡೋಣ ಅಂತ ತೀರ್ಮಾನ ಮಾಡಿ ಇವತ್ತು ಮಾಡ್ತಾ ಇದ್ದೀವಿ. ಈ ಮನೆಗಳು ಸುಮಾರು ನಲ್ವತ್ತೈವತ್ತು ವರ್ಷ ಹಿಂದೆ ಕಟ್ಟಿರ್ಬೋದು ಹಿಂದೆ ಅಲ್ವಾ? ನಲ್ವತ್ತು ವರ್ಷಗಳ ಅವಾಗಿರ್ಬೇಕು, ನನ್ಗೆ ಗೊತ್ತಿಲ್ಲಪ್ಪ. ನಾನು ಎಮ್ ಎಲ್ ಎ ಆಗಿರೋದೇ ಆರು ವರ್ಷದಲ್ಲಿ, ನಾನೇನು ಗೊತ್ತು. ಸೊ ಆ ಮನೆ ಭಾಳ ಶೀತಲವಾಗಿತ್ತು, ಜನ ಭಾಳ ಕಷ್ಟದಲ್ಲಿದ್ದರು. ನಮ್ಮ ಎಲ್ಲ ಅಕ್ಕಂದಿರು ನಾನು ಬಂದರೆ ಯಾವಾಗಲೂ ಹೇಳೋರು, ಅಲ್ಲ ಈ ಮನೆ ಈ ಥರ ಇದೆ, ನಾವು ಹೇಗೆ ಬದುಕಬೇಕು, ಏನಾದರೂ ಮಾಡಿಕೊಡಿ ಅಂತ ಕೇಳ್ತಾನೆ ಇದ್ರು. ಅದಕ್ಕೆ ಹೊಸ ಮನೆಗಳನ್ನು ಕಟ್ಸೋಣ ಅಂತ ಹೇಳಿ ಸರ್ಕಾರದಲ್ಲಿ ನಾನು ಮನವಿ ಮಾಡಿಕೊಂಡು ಈ ಮನೆ ನಾವು ಎರಡು ವರ್ಷದ ಹಿಂದೆ ಪ್ರಾರಂಭ ಮಾಡಿದ್ವಿ ಅಲ್ವಾ? ಎರಡು ವರ್ಷ ಅಲ್ಲ, ಒಂದೂವರೆ ವರ್ಷ ಆಗಿದೆ. ಹೌದಾ? ಪ್ರಾರಂಭ ಮಾಡಿದ್ವಿ. ಸೊ ಭಾಳಷ್ಟು ಕಷ್ಟಗಳು ಇದ್ವು. ಕೆಲವರು ಈ ಜಾಗನೇ ಒಡ್ಕೋಬೇಕು ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರು. ಸೊ ಆ ಪ್ಲ್ಯಾನಿಂಗ್ ಮಾಡಿಕೊಂಡು ಏನೋ ಮಾಡಿ ಬಡವ್ರಿಗೆ ವಂಚನೆ ಮಾಡಿ ಜಾಗ ಹೊಡ್ಕೊಳ್ಳೋಣ ಅಂತಲೂ ಪ್ಲ್ಯಾನ್ ಮಾಡಿದರು. ಅದರಿಂದನೂ ಸ್ವಲ್ಪ ತಡ ಆಯಿತು. ಇಲ್ಲಾಂದರೆ ಸ್ವಲ್ಪ ಮುಂಚಿತವಾಗಲೇ ಮನೆಗಳು ರೆಡಿ ಆಗಬೇಕು, ಕೆಲಸ ಪ್ರಾರಂಭ ಮಾಡೋದಕ್ಕೆ ತಡ ಆಯಿತು. ಬಟ್ ಮಾಡಿ ಇವತ್ತು ನಿಮಗೆ ನಾವು ಮಾತು ಕೊಟ್ಟಿದ್ವಿ, ಮನೆ ಒಳ್ಳೆ ಮನೆ ಕಟ್ಟಿ ನಿಮಗೆ ಕೊಡ್ತೀವಿ ಅಂತ. ಆ ಮಾತು ತಕ್ಕಂತೆ ಈ ಮನೆಗಳು ಇವತ್ತು ನಿಮಗೆ ನಿಮ್ಮ ಕೈಗೆ ಕೊಡ್ತಾ ಇದ್ದೀವಿ ಅಂತ. ಯಾಕಂದರೆ ಪಬ್ಲಿಕ್ ಲೈಫಲ್ಲಿ ಓಟಕ್ಕೋಸ್ಕರ ಆಗಲಿ ಅಥವಾ ನಿಮ್ಮ ಹೆಸರು ಜನರಲ್ಲಿ ಇರಬೇಕು ಅಂತ ಹೇಳಿ ನಾವು ಏನು ಬೇಕು ಮಾತಾಡಿ ಹೋಗ್ಬಿಟ್ರೆ ಸಾಲದು. ನಾವು ಏನು ಮಾತಾಡ್ತೀವಿ ಅದನ್ನು ಪಾಲನೆ ಮಾಡಬೇಕು. ಎಷ್ಟು ಮಾಡಕ್ಕೆ ಸಾಧ್ಯವಾಗುತ್ತೆ ಅಷ್ಟೇ ಹೇಳಬೇಕು. ಮತ್ತೆ ಯಾವುದು ಮಾಡಕ್ಕೆ ಸಾಧ್ಯವಾಗಲ್ಲ ಅಂತ ಜನ ಹೇಳ್ತಾರಲ್ಲ, ಅದು ಮಾಡೇ ಮಾಡಬಾರ್ದು. ಅದನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದು. ನಾನು ಏನು ಮಾಡಕ್ಕೆ ಸಾಧ್ಯ ಅದೇ ಹೇಳೋದು. ಸುಮ್ಮ ಸುಮ್ಮನೆ ಸುಳ್ಳು ಹೇಳೋದಿಲ್ಲ, ಸುಳ್ಳು ಆಶ್ವಾಸನೆ ಕೊಡೋದಿಲ್ಲ, ಮತ್ತೆ ಜಾಸ್ತಿ ಹೇಳಿ ಕಡಿಮೆ ಮಾಡೋದಿಲ್ಲ, ಕಡಿಮೆ ಹೇಳಿ ಜಾಸ್ತಿ ಮಾಡೋದಿಲ್ಲ. ಅದೇ ಪ್ರಕಾರ ನಾವು ಮಾಡ್ತಾ ಬಂದಿದ್ದೀವಿ. ಇನ್ನೂ ಕೂಡ ಬಹಳಷ್ಟು ಕಡೆ ನಮ್ಮ ಕ್ಷೇತ್ರದಲ್ಲಿ ಇಂಥ ಮನೆ ಕಟ್ಟಬೇಕಾಗಿದೆ. ಅದು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ, ಆ ಬದ್ಧತೆ ನಮಗಿದೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬಡವ್ರಿಗೋಸ್ಕರ ಮನೆಗಳು, ಬಡವ್ರಿಗೋಸ್ಕರ ಆಸ್ಪತ್ರೆ, ಬಡವ್ರಿಗೋಸ್ಕರ ಬಡವ್ರ ಮಕ್ಕಳು ಓದಲಿ ಅಂತ ಸ್ಕೂಲು, ಕಾಲೇಜು, ಅವ್ರು ಆಟ ಆಡಲಿ ಅಂತ ಆಟದ ಮೈದಾನ, ಮತ್ತು ಅವ್ರ ಮನೆಗಳು ಮದುವೆ ಆಗಬೇಕಾದ್ರೆ ಒಳ್ಳೆ ಚೌಲ್ಟ್ರಿ ಬೇಕು ಅಂತ ಕೇಳ್ತಿದ್ರು. ಚೌಲ್ಟ್ರಿನೂ ರೆಡಿ ಇದೆ. ಇನ್ನೊಂದು ತಿಂಗ್ ಇನ್ನೊಂದು ಎರಡು ತಿಂಗಳಿಗೆ, ಹಾಂ ಎರಡು ತಿಂಗಳಿಗೆ ಏಯ್ ಸುಮ್ಮನೆ ಕೂರೆ, ಬರೀ ನೀನೇ ಮಾತಾಡ್ತೀಯ. ಎರಡು ತಿಂಗಳಕ್ಕೆ ರೆಡಿ ಆಗುತ್ತೆ. ನಲ್ವತ್ತು ವರ್ಷದಿಂದ ಚೌಲ್ಟ್ರಿ ಬೇಕು ಅಂತ ಕೇಳ್ತಿದ್ರು. ಒಂದು ಶೆಡ್ಡು, ಆ ಶೆಡ್ಡಲ್ಲಿ ಬಹಳ ಕಷ್ಟಪಟ್ಟು ಹಸು ಕಟ್ಟ ಕಟ್ಟುವ ಶೆಡ್ಡು ಚೌಲ್ಟ್ರಿ ಅಂತ ಮಾಡಿ ಇಟ್ಕೊಂಡಿದ್ರು. ನಾನು ನಿಮ್ಗೆ ಹೇಳಿದ್ದೆ, ಶ್ರೀಮಂತರು ಯಾವ ರೀತಿಯ ಚೌಲ್ಟ್ರಿಯಲ್ಲಿ ಮದುವೆ ಮಾಡ್ತಾರೆ ಆ ರೀತಿ ಚೌಲ್ಟ್ರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ರೆಡಿ ಆಗಿದೆಯಲ್ಲ, ಹೋಗಿ ನೋಡಿ. ಈಗ ಫುಲ್ ರೆಡಿ ಆದಮೇಲೆ ನೋಡಿ. ಫಸ್ಟ್ ಕ್ಲಾಸ್ ಚೌಲ್ಟ್ರಿನೂ ಮಾಡಿದ್ದೀನಿ, ಅದ್ರ ಮೇಲೆ ಇನ್ನೊಂದು ಹಾಲ್ ಕಟ್ ಕಟ್ಟಿದ್ದೀನಿ. ಇಲ್ಲಿನ ಮಹಿಳೆಯರಿಗೆ ಕೌಶಲ್ಯ ತರಬೇತಿ ಕೊಡಬೇಕು, ಯಾವುದಾದ್ರೂ ಒಂದು ಎನ್ ಜಿ ಒಗೆ ಕರೆಸಿ ಸರ್ಕಾರದ ಸಹಾಯದಿಂದ ನಮ್ಮ ಲೇಡೀಸು ಏನು ಕೆಲಸ ಮಾಡ್ತಾರೆ ಅವ್ರಿಗೆ ಸ್ಕಿಲ್ಲು, ಕೌಶಲ್ಯ ತರಬೇತಿ ಕೊಡ್ತಕ್ಕಂಥ ಒಂದು ಹಾಲು ಕೂಡ ಮಾಡಿದ್ದೀವಿ. ನಿಮ್ಮ ಫುಟ್ಬಾಲ್ ಸ್ಟೇಡಿಯಮ್ಮು ಕೂಡ ಕೆಲಸ ನಡೀತಾ ಇದೆ. ಇನ್ನೊಂದು ವರ್ಷಕ್ಕೆ ಅದನ್ನು ಕೂಡ ಸಂಪೂರ್ಣವಾಗಿ ಕೆಲಸ ಮುಗಿಸಿ ನಾವು ಇನಾಗ್ರೇಷನ್ ಮಾಡೋಣ. ಸೊ ಇದೆಲ್ಲ ಕಟ್ತಾ ಇರೋದು, ಇದೆಲ್ಲ ಮಾಡ್ತಾ ಇರೋದು ಯಾರಿಗೋಸ್ಕರ? ನಮ್ಮ ಕ್ಷೇತ್ರದ ಜನರಿಗಾಗಿ. ಸೊ ನೀರಿನ ಸಮಸ್ಯೆ ಇತ್ತು, ನೀರಿನ ಕೆಲಸ ಮಾಡ್ತಾ ಇದ್ದೀವಿ. ಚರಂಡಿ ಸಮಸ್ಯೆ ಇತ್ತು, ಚರಂಡಿ ಕೆಲಸ ಮಾಡ್ತಾ ಇದ್ದೀವಿ. ರೋಡ್ ಎಲ್ಲಿಲ್ಲ ರೋಡ್ ಮಾಡ್ತಾ ಇದ್ದೀವಿ, ಫುಟ್ಪಾತ್ ಮಾಡ್ತಾ ಇದ್ದೀವಿ, ಸ್ಕೂಲ್ ಕಟ್ತಾ ಇದ್ದೀವಿ, ಕಾಲೇಜ್ ಕಟ್ತಾ ಇದ್ದೀವಿ, ಹಾಸ್ಪಿಟಲ್ ಕಟ್ತಾ ಇದ್ದೀವಿ, ಚೌಲ್ಟ್ರಿ ಕಟ್ತಾ ಇದ್ದೀವಿ, ಫುಟ್ಬಾಲ್ ಸ್ಟೇಡಿಯಂ ಕಟ್ತಾ ಇದ್ದೀವಿ, ಜಿಮ್ ಬೇಕು ಅಂದರು ಜಿಮ್ ಕಟ್ಕೊಡಿಸ್ತಾ ಇದ್ದೀನಿ.
ವಾಟರ್ ಪ್ಲಾಂಟ್ ಬೇಕು ಅಂದ್ರೆ ವಾಟರ್ ಪ್ಲಾಂಟ್ ತರಿಸ್ತಾ ಇದ್ದೀವಿ ಅಲ್ವಾ? ಸೊ ನಾವು ನಮ್ಮ ಜನರಿಗೋಸ್ಕರ ಏನೇನು ಮಾಡಬೇಕು, ನಾವು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಮಾಡ್ತಾ ಇದ್ದೀವಿ. ಶಿವಾಜಿನಗರ ಕ್ಷೇತ್ರದಲ್ಲಿ ಯಾವುದು ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ, ಯಾರಿಗೂ ಕೂಡ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಇರ್ತಕ್ಕಂಥ ನಮ್ಮ ಸಿದ್ಧಾಂತ. ಎಲ್ಲ ಮುಗಿಸ್ಬಿಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತು, ಸಿಖ್ರು ಯಾರಿದ್ರು ಎಲ್ಲರೂ ನಾವು ಒಂದಾಗಿ, ಒಂದೇ ದೇವ್ರ ಮಕ್ಕಳಾಗಿ, ಒಂದೇ ತಾಯಿ ಮಕ್ಕಳಾಗಿ ನಾವು ಬದುಕಬೇಕು. ಹೌದು ಅಲ್ವಾ? ಸೊ ನಾವು ಬದುಕ್ತೀವಲ್ವಾ? ನಮ್ಮ ಮಕ್ಳಿಗೂ ಅದೇ ಹೇಳ್ಕೊಡ್ಬೇಕು, ಯಾರು ಬೇರೆ ಅಲ್ಲಪ್ಪ, ಎಲ್ಲರೂ ಒಂದೇ ದೇವರು. ನೀವು ಇಲ್ಲಿ ಗುರುದ್ವಾರ ಪಕ್ಕನೇ ಇದೆಯಲ್ಲ, ಅಲ್ಲಿ ಹೋಗಿ ಪ್ರೇ ಮಾಡಿದ್ರು ಅದೇ, ಮಸೀದಿಗೆ ಹೋಗಿ ಪ್ರೇ ಮಾಡಿದ್ರು ಅದೇ, ದೇವಸ್ಥಾನಕ್ಕೆ ಹೋಗಿ ಪ್ರೇ ಮಾಡಿದ್ರು ಅದೇ, ಚರ್ಚ್ಗೆ ಹೋಗಿ ಪ್ರೇ ಮಾಡಿದ್ರು ಅದೇ. ನಾಲ್ಕು ನಾಲ್ಕು ಐದೈದು ದೇವರು ಇರೋದಕ್ಕೆ ಸಾಧ್ಯ ಇಲ್ಲ. ಒಂದೇ ದೇವರು, ಬೇರೆ ಬೇರೆ ಹೆಸರು, ಬೇರೆ ಬೇರೆ ಪದ್ಧತಿ. ನಾವು ಎಲ್ಲಿ ಗುರುದ್ವಾರ ನೋಡ್ತೀವಿ, ಮಸೀದಿ ನೋಡ್ತೀವಿ, ಚರ್ಚ್ ನೋಡ್ತೀವಿ, ದೇವಸ್ಥಾನ ನೋಡ್ತೀವಿ, ಅಷ್ಟೇ ಗೌರವ ನಾವು ಕೊಡಬೇಕು. ಸೊ ನಮ್ಮ ಕ್ಷೇತ್ರದಲ್ಲಿ ಆ ಭೇದ ಭಾವ ಇರಕೂಡ್ದು. ಮತ್ತೆ ಬಡವ್ರಿಗೋಸ್ಕರ, ಜನರಿಗೋಸ್ಕರ ಕೆಲಸ ಮಾಡಬೇಕು. ನಿಮ್ಗೆ ಎಷ್ಟು ಜನ ಕಟ್ಟಿ ನಾವು ಈ ಇದು ಕೊಡ್ತಾ ಇದೀವಲ್ಲ, ಯಾರಾದರೂ ನಿಮ್ಮಿಂದ ಒಂದೇ ಒಂದು ರೂಪಾಯಿ ತಗೊಂಡಿದಾರಾ ಹೇಳಿ? ಒಂದೇ ಒಂದು ರೂಪಾಯಿ ಯಾರು ನಿಮ್ಮನ್ನ ಎಕ್ಸ್ಪ್ಲಾಯ್ಟ್ ಮಾಡದೆ ನಿಮ್ಮ ಹಕ್ಕಿದು, ಆ ಹಕ್ಕನ್ನು ನಿಮಗೆ ವಾಪಸ್ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಇದೇ ರೀತಿ ಕೆಲಸ ಮಾಡ್ಕೊಂಡು ಹೋಗೋಣ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಹೇಳ್ತಾ, ನಮ್ಮ ಸರ್ಕಾರದ ಮೇಲೆ ಇರಲಿ ಅಂತ ಹೇಳ್ತಾ, ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಜಮೀರ್ ಅಹಮದ್ ಖಾನ್ ನಮ್ಮ ಮಂತ್ರಿಗಳು, ಮತ್ತು ಪ್ರಸಾದ್ ಅಬ್ಬಯ್ಯ ಅವರು ನಮ್ಮ ಈ ಭಾಗ, ಈ ಡಿಪಾರ್ಟ್ಮೆಂಟಿನ ಚೇರ್ಮನ್, ಅವ್ರು ಮೂರು ಸೇರಿ ಮೂರವರು ಸೇರಿ ಒಳ್ಳೆ ಕೆಲಸ ಮಾಡಿ ನಮ್ಮ ರಾಜ್ಯದ ಬಡವರಿಗೆ ನಲವತ್ತು ಎರಡು ಸಾವಿರದ ಮುನ್ನೂರ ಐವತ್ನಾಲ್ಕು ಮನೆ, ಎಷ್ಟು? ನೂರ ಐವತ್ನಾಲ್ಕು ಮನೆ ಇವತ್ತು ಕೈ ಕೊಡ್ತಾ ಇರೋದು. ಹಿಂದೆ ಬಿ ಜೆ ಪಿಯವರು ಇದ್ರು, ಮಾಡ್ಕೊಡ್ತೀವಿ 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 ಅಂತ ಹೇಳಿ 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 ಮನೆಗೆ ಹೋಗ್ಬಿಟ್ರು. ಏನೇನು ಮಾಡ್ಕೋಬೇಕಾಗಿತ್ತು ಮಾಡಿಕೊಂಡು ಮನೆಗೆ ಹೋಗ್ಬಿಟ್ರು. ಅವರಂತೂ ಮಾಡಿಲ್ಲ. ನಾವು ನುಡಿದಂತೆ ನಡೆಯುವ ನಮ್ಮ ಸರ್ಕಾರ, ನಾವು ಮಾತು ಕೊಟ್ಟಂತೆ ಇವತ್ತು ಮನೆಗಳನ್ನು ಬಡವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಮತ್ತು ನಮ್ಮ ಸರ್ಕಾರದ ಮೇಲೆ, ನಮ್ಮ ಪಕ್ಷದ ಮೇಲೆ ಇರಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಬಡವರಿಗೆ ಮನೆ ಕಟ್ಟಿ ಕೊಡ್ತಕ್ಕ ಕಾರ್ಯಕ್ರಮ ಮಾಡಿದ್ದೇವೆ. ಇಡೀ ರಾಜ್ಯದಲ್ಲಿ ನಲ್ವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆ ಕಟ್ಟಿದ್ದೀವಿ. ಬಡವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ನಮ್ಮ ಕ್ಷೇತ್ರದಲ್ಲೂ ಕೂಡ ಈ ಬಿಲ್ಡಿಂಗ್ ಈ ಬಿಲ್ಡಿಂಗ್ ಕಟ್ಟಿ, ಹೊಸ ಬಿಲ್ಡಿಂಗ್ ಕಟ್ಟಿ ಬಡವರಿಗೆ ಕೊಡ್ತಾ ಇದ್ದೀವಿ. ಇವತ್ತು ಆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.